ಕಡಿಮೆ ಖರ್ಚಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆದಾಯ ಮಾಡ್ಬೇಕಂತ ನಮ್ಮ ಉದ್ದೇಶ. ಈ ಮೂರು ಪಾಯಿಂಟಲ್ಲಿ ಒಂದು ಪಾಯಿಂಟ್ ಮಿಸ್ ಆದರೂ ಇದು ಮಾರ್ಕೆಟ್ ನಡೆಯಲ್ಲ ಅಣ್ಣ, ಸ್ವಲ್ಪ ಲಾಸಲ್ಲಿ ಬರುತ್ತಣ್ಣ.
ಹ್ಞೂ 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 ಹ್ಞೂ
ಇದರಲ್ಲಿ ಚೆನ್ನಾಗಿ ಲಾಭ ಐತಣ್ಣ, ಒಂದು ನಾಲ್ಕು ಐದು ಲಕ್ಷ ಆರಾಮ್ ಲಾಭ ಐತಣ್ಣ ಒಂದು ವರ್ಷಕ್ಕೆ ಆರಾಮ್ ಐತೆ.
ಹ್ಞೂ ಒಂದು ನಾಲ್ಕೈದು ಲಕ್ಷ ವರ್ಷಕ್ಕೆ.
ಒಂದು ಮರಿಗೆ ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಎಂಟುನೂರಿಂದ ಏಳ್ನೂರಿಂದ ಎಂಟುನೂರು ರೂಪಾಯಿ ಖರ್ಚು ಬರ್ತಣ್ಣ ಮರಿಗೆ.
ಹ್ಞೂ ನಮಸ್ಕಾರ ಅಣ್ಣ, ನಮ್ಮ ಹೆಸರು?
ನಮಸ್ತೆ ಅಣ್ಣ, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ.
ಯಾವ ಡಿಸ್ಟಿಕ್ಕು, ಯಾವ ಊರು?
ನಮ್ಮದು ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು ಅಣ್ಣ.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಈ kuri sakanike ಮಾಡ್ತಿದ್ದೀರಾ?
ಇಲ್ಲಿ ಒಂದು ಹಳ್ಳಿ ಅಣ್ಣ. ನಾವು ಒಂದು ಒಂದೂವರೆ ವರ್ಷದಿಂದ ಮಾಡ್ತಾ ಇದೀವಿ ಅಣ್ಣ ಈ kuri sakanike.
ಒಂದೂವರೆ ವರ್ಷದಿಂದ kuri sakanike ಮಾಡ್ತಿದ್ದೀರಾ.
ಹೌದಣ್ಣ.
ಹ್ಞೂ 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 ಈ kuri sakanike ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು ನಮಗೆ?
ಹ್ಞೂ ಅಣ್ಣ, ಈ kuri sakanike ಮಾಡೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಲಾಭ ಐತೆ.
ಹ್ಞೂ ಹ್ಞೂ ಹ್ಞೂ
ಹಿಂದಿನಿಂದ ನಮ್ಮ ಮನೆಯವರೆಲ್ಲ ಒಂದ್ ಸ್ವಲ್ಪ ಇದೇ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಹಂಗಾಗಿ ನಾವು ಒಂದು ಸ್ವಲ್ಪ ಇದು ಚೆನ್ನಾಗಿ ಇನ್ಕಮ್ ಇರೋದ್ರಿಂದ ನಾವು ಮಾಡೋಣ ಒಂದು ಸ್ವಲ್ಪ ಅಂತ ಮಾಡಿರೋದಣ್ಣ ಅಷ್ಟೇ.
ಹ್ಞೂ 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 ಈಗ ಮ- ಮರಿಗಳನ್ನ ಆಯ್ಕೆ ಮಾಡ್ಕೊಂತೀಯಲ್ಲ, ಈಗ ಎಷ್ಟು ವರ್ಷದಿಂದ ಆಯಿತು ಕೇಳೋಣ ಅದನ್ನು.
ಹಾಂ ಅಣ್ಣ. ಹಾಂ,
ಎಷ್ಟು ವರ್ಷದಿಂದ ಈ ಮರಿ ಸಾಕಾಣಿಕೆ ಮಾಡ್ತಿರೋದು ಈಗ?
ಈ ಮರಿ ಸಾಕಾಣಿಕೆ ಮಾಡೋದ್ರಿಂದ ಮಾಡೋದು ಒಂದು ಒಂದು ವರ್ಷ ಆಯ್ತಣ್ಣ.
ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷ ಆಯ್ತು.
ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡೋದು?
ಒಂದು ವರ್ಷಕ್ಕೆ ಒಂದು ನಾನು ಒಂದು ಒಂದೂವರೆ ತಿಂಗಳು ಬ್ಯಾಚ್ ಟೈಪ್ ಮಾಡ್ತೀನಿ ಅಣ್ಣ.
ಹ್ಞೂ ಹ್ಞೂ
ಒಂದು ಆರು ಬ್ಯಾಚ್ ಮಾಡ್ತೀನಿ ಅಣ್ಣ ಒಂದು ವರ್ಷಕ್ಕೆ.
ವರ್ಷಕ್ಕೆ ಆರು ಬ್ಯಾಚು.
ಆರು ಬ್ಯಾಚ್ ಮಾಡ್ತೀನಿ ಅಣ್ಣ.
ಹಾಂ ಹಾಂ ಹಾಂ
ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಗ್ಯಾಪ್ ಮಾಡ್ತೀನಿ ಅಣ್ಣ ಒಂದು ಎರಡು ತಿಂಗಳು.
ಹಾಂ ಹಾಂ ಹಾಂ
ಯಾಕಂದರೆ ಆ ಟೈಮಲ್ಲಿ ಒಂದು ಸ್ವಲ್ಪ ಡಿಸೀಸಸ್ ಜಾಸ್ತಿ ಇರುತ್ತೆ ಮರಿಗೆಲ್ಲ, ಹಂಗಾಗಿ ಒಂದು ಎರಡು ತಿಂಗಳು ಗ್ಯಾಪ್ ಮಾಡ್ತೀನಿ ಅಣ್ಣ.
ಹ್ಞೂ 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 ಈಗ ಈ ಮರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಏನೇನು ಪ್ರೊಸೀಜರ್ ಮಾಡ್ಕೊಂತಾರೆ? ಮರಿಗಳನ್ನ ಯಾವ ಥರ ಆಯ್ಕೆ ಮಾಡ್ಕೋಬೇಕು, ಯಾವ ಮರಿಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ನನಗೆ ಹೆಂಗೆ ಬೆನಿಫಿಟ್ ಸಿಗುತ್ತೆ ಅಂತ ಸ್ವಲ್ಪ ಹೇಳ್ಬೋದಾ?
ಅಣ್ಣ, ಇದು ಮರಿ ಆಯ್ಕೆ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಅಣ್ಣ.
ಹ್ಞೂ
ಏನಾಗುತ್ತಂದರೆ ನಾವು ಒನ್ ಟೈಮ್ ಸೆಲೆಕ್ಟ್ ಮಾಡ್ತೀವಿ. ಮರಿ ಸೆಲೆಕ್ಟ್ ಮಾಡಿದ್ರಿಂದ ಒಂದು ಒಂದೂವರೆ ತಿಂಗಳು ಮೇಯಿಸ್ಬೇಕಲ್ಲ, ಆಯ್ಕೆ ಮಾಡ್ಕೊಳ್ಳೋ ಮುಂದೆನೇ ಚೆನ್ನಾಗಿರೋ ಮರಿ, ನಮ್ಮ ಒಂದು ಸ್ವಲ್ಪ ಜಾತಿ ಮರಿ, ಕೆಂದು ಮರಿ ಮೇಯಿಸ್ತೀವಿ ನಾವು ಜಾಸ್ತಿ, ಕೆಂಗುರಿನೇ ಮೇಯಿಸ್ತೀವಿ.
ಹ್ಞೂ ಕೆಂಗುರಿ. ಹ್ಞೂ
ಒಂದು ಸ್ವಲ್ಪ ಜಾತಿ ಮರಿ ಆಯ್ಕೆ ಮಾಡ್ಕೋಬೇಕು. ಈಗ ಗುಂಪಲ್ಲಿ ಒಂದು ನಾಲ್ಕು ಮೂರು ನಾಲ್ಕು ಮರಿ ಒಂದು ಸ್ವಲ್ಪ ಚೆನ್ನಾಗಿಲ್ದೇ ಇರೋದು ಬರುತ್ತೆ, ಅದನ್ನೆಲ್ಲ ಒಂದು ಸ್ವಲ್ಪ ತೆಗೆದು ಚೆನ್ನಾಗಿರೋ ಮರಿ ಅಷ್ಟೇ ಆಯ್ಕೆ ಮಾಡ್ಕೋಬೇಕಣ್ಣ.
ಅದೇ ಅದು ಯಾವ ಥರ ಆಯ್ಕೆ ಮಾಡ್ಕೊಂತೀರ?
ಈಗ ನೋಡ್ಬೇಕಣ್ಣ ಮರಿ, ಈಗ ಮರಿ ಸುಸ್ತು ಇರೋದಾಯ್ತು, ಜ್ವರ ಗಿರ ಆಯಿತು, ಒಂದು ಸ್ವಲ್ಪ ಸಪ್ಪ ಇದ್ರೆ ಮರಿನ ಅಂಥವು ಬಿಟ್ಟು ಚೆನ್ನಾಗಿರೋ ರೈತರ ಹತ್ರನೇ ಆಯ್ಕೆ ಆಯ್ಕೆ ಮಾಡ್ಕೊತೀನಿ ನಾನು.
ಹ್ಞೂ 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 ಹ್ಞೂ
ಡೈರೆಕ್ಟಾಗಿ ರೈತರ ಹತ್ರ ಹೋಗಿ ರೈತರ ಹತ್ರನೇ ಆಯ್ಕೆ ಮಾಡ್ಕೊಂಬರ್ತೀನಿ ನಾನು.
ಅಂದರೆ ಈ ಮಾರ್ಕೆಟ್ ಗಿರ್ಕೆಟಲ್ಲಿ ಇದು ಆಯ್ಕೆ ಮಾಡ್ಕೊಳಲ್ಲ.
ಇಲ್ಲ ಅಣ್ಣ, ಮಾರ್ಕೆಟಲ್ಲಿ ಭಾಳ ಕಡಿಮೆ ಅಣ್ಣ, ನಾವು ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಳ್ಳೋದು.
ಹ್ಞೂ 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 ಈ ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಳಕ್ಕೂ ರೈತರ ಹತ್ರ ಆಯ್ಕೆ ಮಾಡ್ಕೊಳಕ್ಕೂ ಏನು ವ್ಯತ್ಯಾಸ ಇರುತ್ತಪ್ಪ?
ಈ ಮಾರ್ಕೆಟಲ್ಲಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ರೈತರ ಹತ್ರ ತೊಗೊಂಬಂದು ಮಾರ್ಕೆಟಲ್ಲಿ ಮಾರೋರು ಇರ್ತಾರೆ.
ಹ್ಞೂ ಹ್ಞೂ
ನಾವು ರೈತರ ಹತ್ರ ಡೈರೆಕ್ಟಾಗಿ ರೈತರ ಹತ್ರ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಕಡಿಮೆ ರೇಟಲ್ಲಿ ಮರಿ ಸಿಗುತ್ತಣ್ಣ, ಚೆನ್ನಾಗಿರೋ ಮರಿ.
ಹ್ಞೂ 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 ಹ್ಮ್. ಹಂಗಾಗಿ ರೈತರ ಹತ್ರ ಆಯ್ಕೆ ಮಾಡ್ಕೋಬೇಕು ಅಂತ ನೀವು- ನಿಮ್ದು ಪ್ರಕಾರ.
ಹೌದಣ್ಣ, ಹೌದಣ್ಣ, ಹೌದು
ಹ್ಮ್ ಹ್ಮ್ ಹ್ಮ್. ಈಗ ಮರಿಗಳನ್ನ ತಂದಾಗಿರುತ್ತೆ, ಎಲ್ಲ ಆಗಿರುತ್ತೆ. ಈ ಮರಿಗಳನ್ನ ತಂದಾದ್ಮೇಲೆ ಫುಡ್ ಯಾವ ತರ ಕೊಡ್ಬೇಕು ನಾನು?
ಅಣ್ಣ. ಇದು ಮರಿ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಫುಡ್ಡು ಮೇಯ್ಸೋದಣ್ಣ. ಮೇಂಟೆನೆನ್ಸ್ ಏನಿರುತ್ತೆ ಅಂತಂದ್ರೆ ಜಾಸ್ತಿ ಚೆನ್ನಾಗಿ ಮೇಯಿಸ್ಬೇಕಣ್ಣ.
ಹ್ಮ್
ಚೆನ್ನಾಗಿ ಮೇಯಿಸಿದ್ರೆ ಚೆನ್ನಾಗಿ ಮರಿ ಬರುತ್ತಣ್ಣ ಫುಡ್ಡು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾನು ಬರೀ ಒಣ ಹುಲ್ಲು ಅಷ್ಟೇ ಮೇಯಿಸ್ತೀನಿ ಅಣ್ಣ, ಹಸಿ ಮೇವು ಹಾಕಲ್ಲ. ಹಸಿ ಮೇವು ಹಾಕಿದ್ರೆ ಒಂದು ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ರೋಗ ಗೀಗ ಎಲ್ಲ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್.
ಹಂಗಾಗಿ ಒಣ ಹುಲ್ಲೇ ಮೇಯಿಸ್ತೀನಿ ಜಾಸ್ತಿ. ಒಣ ಹುಲ್ಲಿಗೆ ಚೆನ್ನಾಗಿ ಬರುತ್ತಣ್ಣ ಮರಿ.
ಈಗ ಒಣ ಹುಲ್ಲು ಅಂದ್ರೆ ಏನೇನು ಕೊಡ್ತೀರಾ ಈಗ?
ಇದು ಕಡಲೆ ಒಟ್ಟಣ್ಣ, ಉಳ್ಳಿ ಒಟ್ಟು, ಈ ಥರ ಎಲ್ಲ ಒಟ್ಟು ಒಟ್ಟು ಸಿಗುತ್ತೆ.
ಹ್ಮ್ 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 ಹ್ಮ್.
ಅದನ್ನೇ ಜಾಸ್ತಿ ಯೂಸ್ ಮಾಡೋಣ ನಾವು.
ಜಾಸ್ತಿ ಅದನ್ನೇ ಯೂಸ್ ಮಾಡ್ತೀರಾ.
ಹ್ಞೂ
ಹ್ಮ್ ಹ್ಮ್ ಹ್ಮ್. ಫುಡ್ಡಿನ ಟೈಮಿಂಗ್ ಏನೇ ಏನೇ ಯಾವ ಥರ ಕೊಡ್ತೀರಾ ನೀವು?
ಫುಡ್ಡಿಂಗ್ ಟೈಮಿಂಗು ಬೆಳಗ್ಗೆ ಒಂದು ಟೈಮ್ ಅಣ್ಣ, ಬೆಳಗ್ಗೆ ಎದ್ದ ತಕ್ಷಣ, ಮತ್ತು ಸಾಯಂಕಾಲ ಒಂದು ಟೈಮ್, ಡೈಲಿ ಒಂದು ಎರಡು ಟೈಮ್ ಕೊಡ್ತೀವಣ್ಣ.
ಹ್ಮ್ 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 ಹ್ಮ್. ಈಗ ಕುರಿಗಳನ್ನ ಈಗ ನಾನು ಇಲ್ಲಿ ನೋಡಿರೋ ಪ್ರಕಾರ ನನಗಿದೇನು ಆ, ಕೆಳಗೆ ಸಾಕ್ತಿದ್ದೀರಾ.
ಹಾಂ ಅಣ್ಣ.
ಈಗ ಅಟ್ಟಣಿಕೆ ಬೆಟ್ಟ ಬೆಟರಾ ಅಥವಾ ಇದು ಬೆಟರಾ ಕೆಳಗಡೆ ಸಾಕೊಳ್ಳೋದು?
ಅಣ್ಣ ಅಟ್ಟಣಿಗೆ ಬೆಟ್ರಣ್ಣ.
ಹ್ಮ್
ನಾವು ಒಂದು ಸ್ವಲ್ಪ ಲೋ ಬಜೆಟಲ್ಲಿ, ಅಂದರೆ ಈಗ ನಾವು ಕಡಿಮೆ ಖರ್ಚಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆದಾಯ ಮಾಡ್ಬೇಕಂತ ನಮ್ಮ ಉದ್ದೇಶ.
ಹ್ಮ್ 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 ಹ್ಮ್
ಅದಕ್ಕೆ ಈ ನೆಲಗಡೆನೆ ಮೇಯಿಸ್ತಾ ಇದೀವಣ್ಣ ನಾವು.
ಹ್ಮ್ ಹ್ಮ್. ಅಂದ್ರೆ ಈ ತರ ಬ- ಸಾಕೋದ್ರಿಂದ ರೋಗ ಹೀಗೇನೋ ಬರಲ್ಲ ನಿಮ್ಗೆ?
ಏನಿಲ್ಲ ಅಣ್ಣ, ಏನು ರೋಗ ಗೀಗ ಏನು ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಟೈಮ್ ಟು ಟೈಮ್ ಒಂದು ಸ್ವಲ್ಪ ಮೆಡಿಸನ್ ಇರುತ್ತೆ ಹಾಕೊಳ್ಳೋದು, ಅದನ್ನ ಹಾಕ್ಕೊಂಡು ಮೇಯ್ಸ್ಕೋಬೋದಣ್ಣ, ಏನೇ ಸಮಸ್ಯೆ ಆಗಲ್ಲ, ಏನು ಸಮಸ್ಯೆ ಆಗಲ್ಲ.
ಏನು ಸಮಸ್ಯೆ ಆಗಲ್ಲ. ಹ್ಮ್. ಈಗ ಅಕಸ್ಮಾತ್ ನಾನು ಮರಿಗಳು ತಂದಿರ್ತೀನಪ್ಪ, ಫಸ್ಟ್ ಟೈಮ್ ಮರಿಗಳನ್ನ ತಂದಿರ್ತೀನಿ.
ಹಾಂ ಅಣ್ಣ.
ಈಗ ಮರಿಗಳನ್ನ ತಂದಾಗ ನನಗೆ ಗೊತ್ತಾಗಲ್ಲ ರೋಗ ಯಾವ್ದೈತೆ, ಆ, ಚೆನ್ನಾಗಿರೋದು ಯಾವ್ದು.
ಹಾಂ ಅಣ್ಣ.
ರೋಗ ಬಂದ್ರೆ ಮರಿಗಳು ಹೆಂಗಿರ್ತವೆ, ಚೆನ್ನಾಗಿ ಬ- ಚೆನ್ನಾಗಿರೋ ಮರಿಗಳು ಯಾವ ತರ ಇರ್ತವೆ?
ಅಣ್ಣ ಚೆನ್ನಾಗಿರೋ ಮರಿ ಫುಲ್ ಆಕ್ಟಿವ್ ಆಗಿರುತ್ತೆ.
ಹ್ಮ್
ಈ ರೋಗ ಬಂದಿರೋ ಮರಿ ಏನಂದ್ರೆ ಒಂದ್ ಸ್ವಲ್ಪ ಮೇಯ್ದೆ ಇರೋದಾಯ್ತು, ಸುಮ್ಮನೆ ಸಪ್ಪ ನಿಂದ್ರೋದಾಯ್ತು, ಆ ಥರ ಇರುತ್ತೆ.
ಹ್ಮ್ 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 ಹ್ಮ್
ನೋಡ್ಬಿಟ್ಟು ಆ ಮರಿಗೆ ಏನು ಜ್ವರನೋ ಅಥವಾ ನೆಗಡಿನೋ ಏನು ನೋಡಿ ಅದಕ್ಕೊಂದು ಇಂಜೆಕ್ಷನ್ ಮಾಡ್ಬೇಕಣ್ಣ.
ಹ್ಮ್ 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 ಹ್ಮ್
ಈ ಮರಿ ನಾವು ಕೆಂಪು ಮರಿ ಅದಕ್ಕೆ ಸಾಕ್ತೀವಿ ಅಂದ್ರೆ ಈ ಮರಿ ಫುಲ್ ವಿಶೇಷತೆ ಅಣ್ಣ.
ಹ್ಮ್.
ಇದು ಗ್ರೌತ್ ಸ್ಪೀಡ್ ಐತಣ್ಣ, ಗ್ರೌತ್ ಸ್ಪೀಡ್ ಐತೆ.
ಗ್ರೋತ್ ಸ್ಪೀಡ್ ಐತೆ ಅಂದ್ರೆ. ಹ್ಮ್
ಆ, ಈಗ ಬೇರೆ ಮರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಆ, ಈ ಮರಿ ಒಂದ್ ಒಂದೇ ಇಂಜೆಕ್ಷನ್ ಅಲ್ಲಿ ಕಂಟ್ರೋಲ್ ಆಗ್ಬಿಡ್ತಾನ.
ಹ್ಮ್
ಮರಿ ಬೇಗ ವಾಸಿ ಆಗುತ್ತಣ್ಣ, ಏನೇ ರೋಗ ಇದ್ರು ಸ್ವಲ್ಪ ಬೇಗ ವಾಸಿ ಆಗುತ್ತಣ್ಣ.
ಹ್ಮ್ ಹ್ಮ್ ಹ್ಮ್. ಈಗ ಕುರಿ ಸ ಇದ್ರಾಗೆ ಬರ್ತಕ್ಕಂಥ ಡಿಸೀಸ್ ರೋಗಗಳು ಯಾವುವು, ಡಿಸೀಸಸ್ಗಳು?
ಇದು ಆ, ಜ್ವರ ಬರುತ್ತಣ್ಣ ಕಾಮನ್ ಆಗಿ, ಇದು ಮೂಲವ್ಯಾಧಿ ಬರುತ್ತೆ, ಸ್ವಲ್ಪ ನೆಗಡಿ ಬರುತ್ತೆ, ಕೆಮ್ಮು, ಇದೆಲ್ಲ ಸ್ವಲ್ಪ ಕಾಮನ್ ರೋಗ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಾವು ಚೆನ್ನಾಗಿರೋ ಮೆಡಿಸನ್ ಹಾಕೊಂಡು ಕಂಟ್ರೋಲ್ ಮಾಡ್ಕೋಬೇಕಣ್ಣ ಅಷ್ಟೇ.
ಹ್ಮ್ ಹ್ಮ್. ಈಗ ನಾವು ಲಸಿಕೆ ಕೊಡೋದಾದ್ರೆ ಯಾವ ಲಸಿಕೆ ಕೊಡ್ಬೇಕು ಇಲ್ಲಿ?
ಅಣ್ಣ ಇದಕ್ಕೆ ಒಂದು ಸ್ಟಾರ್ಟಿಂಗ್ ಬ್ಯಾಚ್ ಸ್ಟಾರ್ಟ್ ಆದಾಗಿಂದ ಆ, ಒಂದೊಂದು ಒಂದು ಟೈಮಲ್ಲಿ ಒಂದೊಂದು ಟೈಮಲ್ಲಿ ಮೆಡಿಸನ್ ಇರುತ್ತೆ, ಅದನ್ನ ಕೊಟ್ಕೊಂತ ಹೋಗ್ಬೇಕಣ್ಣ. ಈಗ ಸ್ಟಾರ್ಟಿಂಗ್ ಬಂದ ತಕ್ಷಣ ಆ, ಬೆಲ್ಲದ ನೀರು ಕುಡಿಸಿ ಡಿವಾರ್ಮಿಂಗ್ ಮಾಡಿಕೊಂಡು ಅದಕ್ಕೆ first starting T P R ಮಾಡಿಕೊಂಡು ಆಮೇಲೆ ಐಟೆಕ್ ಗಿಟೆಕ್ ಈ ಥರ ಎಲ್ಲ.
ಹ್ಮ್ ಹ್ಮ್. ಡಿವಾರ್ಮಿಂಗ್ ಮಾಡ್ಕೋಬೇಕು. ಹ್ಮ್ ಹ್ಮ್. ಟಿ ಪಿ ಆರ್ ಅಂದ್ರೆ ಏನಿದು?
ಈ ಟಿ ಪಿ ಆರ್ ಅಂದರೆ ಅದು ರೋಗ ನಿರೋಧಕ ಅಣ್ಣ. ಒಂದು ಒಂದು ಬ್ಯಾಚ್ ಪೂರ ಒಂದು ಬ್ಯಾಚ್ ಮುಗಿಯೋವರೆಗೂ ಒಂದು ಮಂತ್ವರೆಗೂ ಯಾವುದೇ ರೋಗ ಜ್ವರ ಗಿರ ಏನು ಬರದೇ ಥರ ಮರಿನ ಕಾಪಾಡುತ್ತಣ್ಣ ಅದು.
ಹ್ಮ್ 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 ಹ್ಮ್. Okay okay, T P R ಕೊಡಬೇಕು.
ಹ್ಞೂ ಹೌದಣ್ಣ.
ಹ್ಮ್ ಹ್ಮ್. ಇದಾದ್ಮೇಲೆ ಮತ್ತೆ ಕೊಡುವಂಥದ್ದು?
ಇದಾದ್ಮೇಲೆ ಮತ್ತೆ ಐಟೆಕ್ ಗಿಟೆಕ್ ಇರ್ತಾವಣ್ಣ.
ಹ್ಮ್ ಹ್ಮ್
ಐಟೆಕ್ ಇದು ಇ ಟಿ ಮಾಡ್ಕೊ ಮಾಡ್ಕೋಬೇಕಾಗತ್ತಣ್ಣ.
ಹ್ಮ್ ಹ್ಮ್. ಇ ಟಿ ಮತ್ತೆ ಬಿ ಟಿನೂ ಇರುತ್ತೆ.
ಹಾಂ, ಈ ಥರ ಎಲ್ಲ ಬ್ಯಾಚ್ ವೈಸು
ಹ್ಮ್ ಹ್ಮ್ ಇವ್ ಕೊಡೋದ್ರಿಂದ ರೋಗ ಕಂಟ್ರೋಲ್ ಆಗುತ್ತೆ.
ಆ ರೋಗ ಕಂಟ್ರೋಲ್ ಆಗುತ್ತಣ್ಣ.
ಹಾಂ ಹಾಂ ಹಾಂ. ಈಗ ಹ್ಮ್ ಹ್ಮ್
ಇವೆಲ್ಲ ಕಂಪಲ್ಸರಿ ಮಾಡಲೇಬೇಕಾಗುತ್ತಣ್ಣ. ಇಲ್ಲಾಂದ್ರೆ ಮರಿ ಒಂದು ಸ್ವಲ್ಪ ಕಡಿಮೆ ಗ್ರೋತ್ ಬರುತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಮರಿಗೆ ಯಾವ್ದಾದ್ರು ರೋಗ ಅಟ್ಯಾಕ್ ಆಗೋದಾಯ್ತು ಈ ಥರ.
ಹ್ಮ್ ಹ್ಮ್. ಈ ನೀವು ತರೋ ಮರಿಗಳು ಎಷ್ಟು ಕೆ ಜಿ ಇರ್ತವೆ? ಸ್ಟಾರ್ಟಿಂಗ್ ಎಷ್ಟು ಕೆ ಜಿ ಇರುತ್ತೆ?
ಸ್ಟಾರ್ಟಿಂಗ್ ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಇರುತ್ತಣ್ಣ.
ಹತ್ತರಿಂದ ಹನ್ನೆರಡು ಕೆ ಜಿ ಅಂದರೆ ಇದು ಎಷ್ಟು, ಒಂದು ತಿಂಗಳು ಮರಿನಾ ಅಥವಾ
ಹೌದಣ್ಣ. ಇದು ಒಂದು ಎರಡೂವರೆ ತಿಂಗಳು ಇರ್ತಣ್ಣ.
ಎರಡೂವರೆ ತಿಂಗಳು ಮರಿ ಇರ್ತವೆ?
ಎರಡು ಎರಡು ಎರಡೂವರೆ ತಿಂಗಳು ಇರ್ತಣ್ಣ.
ಎರಡು ಎರಡೂವರೆ ತಿಂಗಳು ಇರುತ್ತೆ. ಅಂದರೆ ಈಗ ಇಲ್ಲಿ ನೀವು ಎಷ್ಟು ಒಂದು ತಿಂಗಳು ಇಟ್ಕೊಂತೀರಾ ಇಲ್ಲಿ?
ಹಾಂ, ಇಲ್ಲಿ ಒಂದು ಒಂದೂವರೆ ತಿಂಗಳು ಇಟ್ಕೊಂತೀನಿ ನಾನು.
ಒಂದು ಒಂದೂವರೆ ತಿಂಗಳು.
ಹಾಂ, ಒಂದು ಒಂದೂವರೆ ತಿಂಗಳು.
ಹ್ಮ್ ಹ್ಮ್. ಇವಾಗ ನಾನು ಮರಿಗಳನ್ನ ಗೇನ್ ಮಾಡ್ಬೇಕಂದ್ರೆ ನಾನು ಯಾವ ಥರ ಫುಡ್ಗಳನ್ನ ಹಾಕ್ಬೇಕು ಈ ಒಣ ಹುಲ್ಲು ಬಿಟ್ಟು?
ಹಾಂ ಅಣ್ಣ. ಅಣ್ಣ, ಒಣ ಹುಲ್ ಬಿಟ್ಟು ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಚೆನ್ನಾಗಿ ತಿಂಡಿ ಕೊಡ್ಬೇಕಣ್ಣ ಮರಿ.
ಹ್ಮ್ ಹ್ಮ್.
ಚೆನ್ನಾಗಿ ತಿಂಡಿ ಕೊಟ್ಟರೆ ಮರಿ, ನಾವು ಕಾಮನ್ ಆಗಿ ಇದು ಫುಡ್ ಬಳಸ್ತೀವಣ್ಣ, ಫಿನಿಷರ್ ಫಿನಿಷರು ಮೆಕ್ಕೆಜೋಳ, ಕಡಲೆ ಹಿಂಡಿ ಮೂರು ಮಿಕ್ಸ್ ಮಾಡಿ ಕೊಡ್ತೀವಣ್ಣ.
ಏನ್ ತಿಂಡಿ ಕೊಡ್ಬೇಕಲ್ಲಿ? ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆ, ಇದು ಟಾನಿಕ್ ಇರುತ್ತಣ್ಣ, ರೂಟಾನ್ ಲಿವರ್ ಟಾನಿಕ್, ಅದನ್ನು ಕಂಪಲ್ಸರಿ ಯೂಸ್ ಮಾಡ್ತೀವಿ ಡೈಲಿ.
ಹ್ಮ್. ಕಂಪಲ್ಸರಿ ಆಗಿ ಕೊಡ್ತೀರಾ?
ಹ್ಞೂ, ಕಂಪಲ್ಸರಿ ಕೊಡಲೇಬೇಕಣ್ಣ.
ಹ್ಮ್ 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 ಹ್ಮ್. ಇದು ಮೇಂಟೆನೆನ್ಸ್ ಯಾವ ಥರಪ್ಪ? ಈ kuri sakanike ತಗೊಂಡ್ ತಗೊಂಬಂದ್ಬಿಟ್ಟಿದ್ದೀನಿ, kuri sakanike ಮಾಡ್ತಿದ್ದೀನಿ, ಮೇಂಟೆನೆನ್ಸ್ ಯಾವ ಥರ ಇರುತ್ತೆ?
ಹಾಂ ಅಣ್ಣ.
ರೊಟೀನ್ ಹೆಂಗಿರುತ್ತೆ ಇದ್ರದ್ದು?
ಅಣ್ಣ, ಇದು ಡೈಲಿ ರೊಟೀನ್.
ಹ್ಮ್ ಹ್ಮ್
ಒನ್ ಡೇ ಏನು ಮಾಡಿರ್ತೀವಿ, ಬ್ಯಾಚ್ ಮುಗಿಯೋವರೆಗೂ ಅದೇ ಥರ ಮಾಡ್ಕೊಂತ ಹೋಗ್ಬೇಕಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ ಡೈಲಿ ಫುಡ್ ಕೊಡೋದಾಯ್ತು, ಬೆಳಗ್ಗೆ ಫುಡ್ ಕೊಟ್ಟು, ಆ, ಮಧ್ಯಾಹ್ನ ಹೊತ್ತಲ್ಲಿ ಒಟ್ಟು ಹಾಕೊಂಡು, ಸಾಯಂಕಾಲ ಒಂದೊಂದು ಸಾರಿ ಫುಡ್ ಕೊಟ್ಟು, ಈ ಥರ ಕಂಟಿನ್ಯೂ ಆಗಿ ಮಾಡ್ಬೇಕಣ್ಣ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್. ಹಿಂಗೆ ಕಂಟಿನ್ಯೂ ಕೊಟ್ಕೊಂತ ಹೋದ್ರೆ ನಮ್ಗೆ ಯಾವ್ದೇ ಥರ ರೋಗಗಳು ಬರಲ್ಲ ಅಂತ.
ಹ್ಞೂ, ರೋಗ ಗೀಗ ಏನು ಬರಲ್ಲ ಅಣ್ಣ.
ಹ್ಮ್ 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 ಹ್ಮ್. ಈ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಇದ್ರದ್ದು?
ಅಣ್ಣ, ನಮಗೆ ಮಾರ್ಕೆಟಿಂಗು ಚೆನ್ನಾಗೈತಣ್ಣ.
ಹ್ಮ್
ಇದು ನಾವು ಹೋಲ್ಸೇಲ್ ಆಗಿ ನಾನು ಮಾರ್ಕೆಟಲ್ಲೇ ಮಾರ್ಕೊಂಡ್ಬಿಡ್ತೀನಿ ನಾನು ಕುಕುಂಪಳ್ಳಿಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಕುಕುಂಪಳ್ಳಿಯಲ್ಲಿ.
ಕುಕುಂಪಳ್ಳಿಯಲ್ಲಿ ನಮ್ಗೆ ಸ್ವಲ್ಪ ಒಳ್ಳೆ ಮಾರ್ಕೆಟ್ ಇದೆ, ಅಲ್ಲೇ ಮಾರಾಕ್ತೀನಿ ಅಣ್ಣ ನಾನು.
ಹ್ಮ್ ಹ್ಮ್. ಅಲ್ಲೇ ಮಾರಾಕ್ತೀರ?
ಹೌದಣ್ಣ.
ಹ್ಮ್ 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 ಹ್ಮ್. ಅಣ್ಣ, ಈಗ ಕೆಲವೊಬ್ರು ಈ kuri sakanike ಮಾಡೋದ್ರಿಂದ ನನಗೆ ಲಾಸ್ ಆತು, ಲಾಭ ಆತು ಅಂತ ಕೆಲವೊಂದಿಷ್ಟು ಮಾತುಗಳು ಕೇಳಿ ಬರ್ತಿರ್ತವೆ.
ಹಾಂ ಅಣ್ಣ.
ಲಾಭ ಹೆಂಗಾಗುತ್ತೆ, ನಷ್ಟ ಹೆಂಗಾಗುತ್ತೆ?
ಅಣ್ಣ, ಇದರಲ್ಲಿ ಮಾಡಿ ಚೆನ್ನಾಗಿ ಮಾಡ್ಕೊಂತ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಅಣ್ಣ.
ಹ್ಮ್ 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 ಹ್ಮ್
ಇದರಲ್ಲಿ ಲಾಸ್ ಅಂತಕ್ಕದ್ದು ಇಲ್ಲವೇ ಇಲ್ಲ. ಜನ ಎಲ್ಲಿ ಲಾಸ್ ಆಗ್ತಾ ಇದಾರೆ ಅಂದರೆ, ಈಗ ಸಂತೆಗೆ ಬರ್ತಾರೆ, ಮರಿ ಸೆಲೆಕ್ಷನ್ ಮಾಡೋದು ಗೊತ್ತಿರಲ್ಲ, ಮರಿ ತೊಗೊಂಡು ಹೋಗ್ತಾರೆ, ಮೇಂಟೆನೆನ್ಸ್ ಮಾಡೋದು ಗೊತ್ತಿರಲ್ಲ.
ಹ್ಮ್
ಸುಮ್ಮನೆ ದುಡ್ಡಿದೆ ಅಂತಂದು ಮರಿ ಹೈಟೆಕ್ ಗಿಟೆಕ್ ಶೆಡ್ ಮಾಡಿಕೊಂಡು ಅದರಲ್ಲಿ ನೂರು ಇನ್ನೂರು ಮರಿ ಹಾಕಿ ಲಾಸ್ ಆಗ್ತಾರಣ್ಣ.
ಹ್ಮ್ ಹ್ಮ್
ಮೇಂಟೆನೆನ್ಸ್ ಇದರಲ್ಲಿ ಏನು ಗೊತ್ತಣ್ಣ, ಮರಿಲಿ ಮೂರು ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಆಗುತ್ತಣ್ಣ.
ಹ್ಮ್
ಪರ್ಚೇಸಿಂಗು, ಮೇಂಟೆನೆನ್ಸ್, ಸೇಲಿಂಗ್ ಅಣ್ಣ. ಈ ಮೂರು ಪಾಯಿಂಟಲ್ಲಿ ಒಂದು ಪಾಯಿಂಟ್ ಮಿಸ್ ಆದರೂ ಇದು ಮಾರ್ಕೆಟ್ ನಡೆಯಲ್ಲ ಅಣ್ಣ, ಸ್ವಲ್ಪ ಲಾಸಲ್ಲಿ ಬರುತ್ತಣ್ಣ.
ಹ್ಮ್ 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 ಹ್ಮ್
ಈಗ ನಾವು ಮರಿ ಸೆಲೆಕ್ಷನ್ ಮಾಡಿಕೊಂಡು, ಚೆನ್ನಾಗಿರೋ ಮರಿ ಸೆಲೆಕ್ಷನ್ ಮಾಡಿಕೊಂಡು, ಚೆನ್ನಾಗಿ ಮೇಂಟೈನ್ ಮಾಡಿ, ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ನಮ್ಗೆ ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲಾಭ ಐತಣ್ಣ.
ಹ್ಮ್ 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 ಹ್ಮ್
ಈಗ ಜಾಸ್ತಿ ಜನ ಅದರಲ್ಲೇ ಲಾಸ್ ಆಗ್ತಾ ಇದಾರಣ್ಣ. ಈಗ ಮರಿ ತೊಗೊಂಡು ಹೋಗ್ಬಿಟ್ಟು ಯಾರೋ ಲೇಬರ್ ಮೇಲೆ ಮಾಡಿಸ್ತಾರೆ. ಲೇಬರ್ ಅವರು ಟೈಮ್ ಟು ಟೈಮ್ ಮಾಡಲ್ಲ ಕರೆಕ್ಟಾಗಿ, ಒಟ್ಟು ಫುಡ್ಡು ಗಿಡ್ಡು ಏನು ಕೊಡೋದು ಸರಿ ಕೊಡಲ್ಲ.
ಹ್ಮ್
ಅಲ್ಲಿ ಜಾಸ್ತಿ ಜನ ಲಾಭ ಲಾಸ್ ಆಗ್ತಾ ಇದಾರೆ. ಕೆಲವೊಂದಿಷ್ಟು ಜನ ಚೆನ್ನಾಗಿ ಮೇಯಿಸ್ಬಿಟ್ಟು ಚೆನ್ನಾಗಿ ಮೇಂಟೈನ್ ಮಾಡಿ ಮಾರ್ಕೆಟಿಂಗಲ್ಲಿ ಭಾಳ ಲಾಸ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಚೆನ್ನಾಗಿರೋ ಅವ್ರ ಕಡೆ ಚೆನ್ನಾಗಿರೋ ಮಾರ್ಕೆಟಿಂಗ್ ಸಿಗಲ್ಲ, ಅಲ್ಲಿ ಭಾಳ ಜನ ಸ್ವಲ್ಪ ಲಾಸ್ ಆಗ್ತಾ ಇದಾರೆ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಈಗ kuri sakanike ಮಾಡಕತ್ತು ಒಂದ್ ವರ್ಷ ಆಯ್ತಲ್ಲ, ಒಂದ್ ವರ್ಷದಲ್ಲಿ ಈಗ ಏನ್ ಲಾಭ ನಿರೀಕ್ಷೆ ಮಾಡ್ಕೊಂಡಿದ್ಯಪ್ಪ?
ಹಾಂ ಅಣ್ಣ.
ಏನ್ ಲಾಭ ತಗೊಂಡಿದ್ಯಾ ನೀನು?
ಇದರಲ್ಲಿ ಚೆನ್ನಾಗಿ ಲಾಭ ಐತಣ್ಣ.
ಹ್ಞೂ
ಒಂದು ನಾಲ್ಕು ಐದು ಲಕ್ಷ ಆರಾಮ್ ಲಾಭ ಐತಣ್ಣ ಒಂದು ವರ್ಷಕ್ಕೆ.
ಒಂದು ನಾಲ್ಕೈದು ಲಕ್ಷ ವರ್ಷಕ್ಕೆ.
ಆರಾಮ್ ಐತಣ್ಣ.
ಹ್ಞೂ ಹ್ಞೂ ಒಂದು ಬ್ಯಾಚಿಂದ ಏನು ನಾನು ಲಾಭ ನಿರೀಕ್ಷೆ ಮಾಡ್ಬೋದು?
ಅಣ್ಣ ಒಂದು ಬ್ಯಾಚಿಗೆ
ಈಗ ಈಗ ಎಷ್ಟು ಮೂವತ್ತು ಕುರಿಗಳಿದಾವಲ್ಲ, ಈ ಮೂವತ್ತು ಕುರಿಯಿಂದ ಏನು ಲಾಭ ನಿರೀಕ್ಷೆ ಮಾಡ್ಬೋದು ನಾವು?
ಹಾಂ ಅಣ್ಣ. ಅಣ್ಣ ಇದು ಮೂವತ್ತು ಕುರಿಗೆ ನಾನು ಒಂದು ಮೂವತ್ತು ಸಾವಿರ ಆರಾಮ್ ಹಂಡ್ರೆಡ್ ಪರ್ಸೆಂಟ್ ಲಾಭ ತೆಗಿತೀನಿ ಅಣ್ಣ ಎಲ್ಲ. ಮರಿಗೆ ಒಂದು ಸಾವಿರ ಆರಾಮ್ ವರ್ಕೌಟ್ ಆಗುತ್ತಣ್ಣ.
ಅಂದರೆ ಖರ್ಚು. ಹ್ಞೂ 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 ಮರಿ ಒಂದು ಸಾವಿರ ಆರಾಮ್ ಬಂದೇ ಬರುತ್ತೆ.
ಹಾಂ, ಆರಾಮ್ ಚೆನ್ನಾಗಿ ನಾವು ಚೆನ್ನಾಗಿ ಮೇಯಿಸಿ ಚೆನ್ನಾಗಿ ಗ್ರೋತು ಚೆನ್ನಾಗಿ ಬಂತಂದರೆ, ರಿಸಲ್ಟ್ ಬಂತಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಲಾಭ ಒಂದು ಸಾವಿರ ಲಾಭ ಆರಾಮ್ ಸಿಗುತ್ತಣ್ಣ ಅದರಲ್ಲಿ.
ಹ್ಞೂ ಹ್ಞೂ ಈಗ ಒಂದು ಕುರಿ ಏನು ತೂಕ ಬರುತ್ತೆ ಇದು?
ಇದು ಒಂದು ಕುರಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಬರ್ತಣ್ಣ ಇದು.
ಇಪ್ಪತ್ತ ಐದರಿಂದ ಇಪ್ಪತ್ತಾರು ಕೆ ಜಿ ಬರುತ್ತೆ.
ಹೌದಣ್ಣ.
ಹ್ಞೂ ಹ್ಞೂ ವೇಸ್ಟೇಜ್ ಎಲ್ಲ ತೆಗೆದು
ವೇಸ್ಟೇಜ್ ಎಲ್ಲ ತೆಗೆದು ಒಂದು ಹದಿನಾರು ಹದಿನೈದು ಕೆ ಜಿ ಬರ್ತದೆ.
ಹದಿನಾರು ಹದಿನೈದು ಕೆ ಜಿ ಬರುತ್ತೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಚೆನ್ನಾಗೈತೆ ಅಣ್ಣ ಮರಿ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ
ನಾನು ತರಬೇಕಾದ್ರೆ ಇದು ನನಗೆ ಏಳುವರೆ ಸಾವಿರ ಹಂಗೆ ಮರಿ ಬಿತ್ತಣ್ಣ.
ಹ್ಞೂ ಹ್ಞೂ
ಈಗ ಮಾರಾಟ ಮಾರಬೇಕಾದ್ರೆ ಮಾರುತ್ತಣ್ಣ ಸೊ ಒಂದು ಒಂಬತ್ತು ಒಂಬತ್ತುವರೆ.
ಹ್ಞೂ ಹ್ಞೂ
ಚೆನ್ನಾಗಿ ಮಾರ್ಕೆಟ್ ಚೆನ್ನಾಗಿತ್ತಂದರೆ ಆರಾಮ್ ಮಾರ್ಕೋತೀನಿ ಅಣ್ಣ ಒಂಬತ್ತು ಒಂಬತ್ತುವರೆ.
ಹ್ಞೂ ಈ ಒಂಬತ್ತು ಒಂಬತ್ತುವರೆ ನೀವು ಕೊಡೋಕೆ ರೆಡಿ ಇದ್ದೀರಾ?
ರೆಡಿ ಐತೆ ಅಣ್ಣ.
ಹ್ಞೂ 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 ಈಗ ಅಕಸ್ಮಾತ್ ಇಲ್ಲೇ ಬಂದು ತೊಗೋಬೇಕಾ ಅಥವಾ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದಾ?
ಹೌದಣ್ಣ, ಹಂಡ್ರೆಡ್ ಪರ್ಸೆಂಟ್ ಬೇಕಾದರೆ ಮರಿ ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಣ್ಣ.
ಇಲ್ಲಿಗೆ ಬಂದು ತೊಗೋಬೇಕಾ? ಹ್ಞೂ
ನಮ್ಮ ಹತ್ರ ಇರೋ ಮರಿನ ಒಂದು ರೀಸನಬಲ್ ಕೊಡಿಸ್ತೀನಿ ಕೊಡ್ತೀನಿ.
ಹ್ಞೂ ಹ್ಞೂ ನಿಮ್ಮ ನಂಬರ್ ಹೇಳ್ಬಿಡ್ರಿ ಅವ್ರಿಗೆ. ಹ್ಞೂ ಹ್ಞೂ
ನನ್ನ ನಂಬರು ಸಿಕ್ಸ್ ತ್ರೀ ಅಣ್ಣ, six double zero six three one four three ಅಣ್ಣ.
ಹ್ಞೂ ಹ್ಞೂ ಡಿಸ್ಪ್ಲೇನ ಡಿಸ್ಪ್ಲೇನ ಆಗ್ತಿರುತ್ತೆ.
ಹಾಂ ಅಣ್ಣ.
ಸೊ ಅಕಸ್ಮಾತ್ ಈಗ ಮರಿಗಳನ್ನ ಕೇಳೋದಾದ್ರೆ ನೀವು ಒಂದು ಒಂಬತ್ತರಿಂದ ಹತ್ತು ಸಾವಿರ ಕೊಡೋಕೆ ರೆಡಿ ಇದ್ದೀರಾ?
ಹೌದಣ್ಣ, ಹೌದು.
ಹ್ಞೂ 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 ಈಗ ನೀನು ನನಗೆ ಒಂದು ಬೆಸ್ಟ್ ಎಕ್ಸಾಂಪಲ್, ಯಾಕಂದ್ರೆ ಓದ್ಕಂತ ಈ kuri sakanike ಮಾಡ್ತಿದೀಯ.
ಹಾಂ ಅಣ್ಣ.
ಓದ್ಕಂತ kuri sakanike ಮಾಡ್ತಿರ್ಬೇಕಾದ್ರೆ ಈ kuri sakanike ಮಾಡ್ಬೇಕಾದ್ರೆ ಟೋಟಲ್ ಖರ್ಚು ಎಷ್ಟು ಅಂತ ನಿನಗೆ?
ಅಣ್ಣ ಇದು ನನಗೇನು ಅಂತ ಪರಿ ಏನು ಖರ್ಚು ಬಂದಿಲ್ಲ ಅಣ್ಣ ಭಾಳ.
ಹ್ಞೂ
ಈ ಶೆಡ್ ಬಂದ್ಬಿಟ್ಟು ಇದು ಮನೆ ಪಕ್ಕದಲ್ಲೇ ಹಾಕ್ಕೊಂಡಿರೋದು. ಸುಮ್ಮನೆ ಸಿಂಪಲ್ ಆಗಿ ಒಂದು ಇದೊಂದು ಮೂವತ್ತು ಸಾವಿರ ಖರ್ಚು ಬಂತು ನಂಗೆ ಶೆಡ್.
ಮೂವತ್ತು ಸಾವಿರ.
ಹಾಂ, ಇದೆಲ್ಲ ತಗಡು ಗಿಡೆಲ್ಲ ಸೇರಿಕೊಂಡು ಒಂದು ಮೂವತ್ತು ಸಾವಿರ ಖರ್ಚು ಬಂತು.
ಹ್ಞೂ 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 ಹ್ಞೂ
ಈ ಶೆಡ್ಡಲ್ಲಿ ಒಂದು ಐವತ್ತು ಮರಿ ಆರಾಮ್ ಮೇಯಿಸ್ಬೋದಣ್ಣ.
ಹ್ಞೂ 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 ಹ್ಞೂ
ಈ ಮರಿಗಳು ಬಂದ್ಬಿಟ್ಟು ಮೂವತ್ತು ಮರಿ ಇದಾವಣ್ಣ.
ಹ್ಞೂ
ಮೂವತ್ತು ಮರಿ ಏಳುವರೆ ಸಾವಿರ ಹಂಗೆ ಬಿತ್ತು ನನಗೆ.
ಹ್ಞೂ ಹ್ಞೂ
ಅದು ಟೋಟಲ್ ಅಮೌಂಟು ಎರಡು ಲಕ್ಷ ಮೂವತ್ತು ಸಾವಿರ ಆಯ್ತಣ್ಣ ಅದು.
ಹ್ಞೂ ಹ್ಞೂ ಹ್ಞೂ
ಈ ಫುಡ್ ಬಂದ್ಬಿಟ್ಟು ಒಂದು ಹತ್ತು ಸಾವಿರ ಕೊಟ್ಬಿಟ್ಟು ಒಂದು ಟ್ಯಾಕ್ಟ್ರ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಹತ್ತು ಸಾವಿರ ಕೊಟ್ಬಿಟ್ಟು ಒಂದು ಐದು ಕ್ವಿಂಟಲ್ ಮೆಕ್ಕೆಜೋಳ ತೊಗೊಂಡಿದ್ದೀನಿ. ಇದು ಕಡಲೆ ಹಿಂಡಿ ಒಂದು ಕ್ವಿಂಟಲ್ ತೊಗೊಂಡಿದ್ದೀನಿ. ಇದು ಸ್ನೇಹ ಗೋಲ್ಡ್ ಅಂತ ಬರುತ್ತಣ್ಣ, ಅದು ಐದು ಸಾವಿರ ರೂಪಾಯಿ ಕ್ವಿಂಟಲ್, ಅದನ್ನ ಎರಡು ಕ್ವಿಂಟಲ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸೇರಿಬಿಟ್ಟು ಅಂದರೆ ಮರಿಗೆ ಸಡ್ಡಿಂದೆಲ್ಲ ಬಿಟ್ಬಿಟ್ಟಣ ಒಂದು ಮರಿಗೆ ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಎಂಟುನೂರಿಂದ ಏಳ್ನೂರಿಂದ ಎಂಟುನೂರು ರೂಪಾಯಿ ಖರ್ಚು ಬರ್ತಾನೆ ಮರಿಗೆ.
ಒಂದು ಮರಿಗೆ ತಿಂಗಳಿಗೆ ಏಳ್ನೂರಿಂದ ಎಂಟುನೂರು ರೂಪಾಯಿ ಖರ್ಚು ಬರ್ತೈತೆ.
ಖರ್ಚು ಬರ್ತಾನೆ
ಹ್ಞೂ ಹ್ಞೂ ಅದರಲ್ಲಿ ಫುಡ್ಡಿಂದು ಬಂತು, ಎಲ್ಲದು ಬಂತು ಟೋಟಲ್ ಆಗಿ.
ಎಲ್ಲ ಬರ್ತಾನೆ. ಹಾಂ
ಹ್ಞೂ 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 ಈಗ ನಾನು ಒಂದು ಮರಿಯಿಂದ ಲಾಭ ನಿರೀಕ್ಷೆ ಮಾಡೋದಾದ್ರೆ ಎಷ್ಟು ನಿರೀಕ್ಷೆ ಮಾಡ್ಬೋದು ನಾನು?
ಅಣ್ಣ, ಒಂದು ಮರಿಗೆ ಇದು ಚೆನ್ನಾಗಿ ಬಂತು, ಮರಿ ಚೆನ್ನಾಗಿ ಬಂತು, ಮಾರ್ಕೆಟ್ ಒಳ್ಳೆ ಚೆನ್ನಾಗಿತ್ತು ರೇಟ್ ಗೀಟ್ ಅಂತಂದರೆ ಒಂದು ಹದಿನೈದು ನೂರು ಎರಡು ಸಾವಿರ ಆರಾಮ್ ಲಾಭ ತೊಗೋಬೋದಣ್ಣ ಇದರಲ್ಲಿ, ಆರಾಮ್ ತೊಗೋಬೋದಣ್ಣ.
ಹದಿನೈದರಿಂದ ಎರಡು ಸಾವಿರ ತಗೋಬೋದು. ಹ್ಞೂ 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 ಹ್ಮ್ ಹ್ಮ್ ಅಕಸ್ಮಾತ್ ಇಲ್ಲೇ ಬಂದು ಒಂದು ಒಂದು ಹತ್ತು ಕುರಿ ಬೇಕಪ್ಪ ನನಗೆ ಅಂತ ಕೇಳಿದ್ರೆ ಅವ್ರಿಗೇನು ರೇಟಲ್ಲಿ ಕೊಡ್ತೀಯ ಅಣ್ಣ?
ಕೊಡ್ತೀನಿ ಅಣ್ಣ. ಒಂದು ಈಗ ಎಲ್ಲ ಖರ್ಚು ಗಿರ್ಚೆಲ್ಲ ತೆಗೆದ್ಬಿಟ್ಟು ಒಂದು ರೇಟಲ್ಲಿ ಒಂದು ಹತ್ತು ಹತ್ತುವರೆ ಸಾವಿರ ಕೊಡ್ತೀನಿ ಅಣ್ಣ.
ಹ್ಮ್ ಹತ್ತು ಹತ್ತುವರೆ ಸಾವಿರ.
ಯಾಕಂದರೆ ಒಂದು ಸ್ವಲ್ಪ ಚೆನ್ನಾಗಿರೋ ಮರಿ, ಮೇಲಾದ ಮರಿ ಆಯ್ಕೋತಾಳಲ್ಲ, ಸ್ವಲ್ಪ ಒಂದು ಹತ್ತು ಹತ್ತುವರೆ ಆದರೆ ಕೊಡ್ತೀನಿ ಅಣ್ಣ ಮರಿ.
ಹ್ಮ್ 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 ಈಗ ಸಿಂಗಲ್ ಬೇಕು ಅಂತಾರೆ, ಸಿಂಗಲ್ ಕೊಡೋರಿಗೆ ಒಂದು ಓಕೆ, ಸಿಂಗಲ್ ಕೊಡೋರಿಗೆ ಒಂದು ಹತ್ತು ಹತ್ತುವರೆ ಕೊಡ್ತೀರ. ಈಗ ನನಗೆ ಗುಂಪಲ್ಲೇ ಬೇಕು, ಗುಂಪೇ ಬೇಕು ಅಂತ ಕೇಳೋರಿಗೆ ಏನು ಕೊಡ್ತೀರಣ್ಣ?
ಅಣ್ಣ ಓವರಲ್ಲಿ ಗುಂಪು ಬೇಕಂತಂದ್ರೆ ಒಂದು ಒಂಬತ್ತು ಒಂಬತ್ತುವರೆಯಿಂದ ಕೊಡ್ತೀನಿ ಅಣ್ಣ.
ಹ್ಮ್
ಒಂಬತ್ತುವರೆ ಸಾವಿರ ಈ ಥರ ಆದರೆ ಕೊಡ್ತೀನಿ.
ಒಂಬತ್ತು ಒಂಬತ್ತುವರೆ ಸಾವಿರದ ಒಂದು ಗುಂಪು ಕೊಟ್ಬಿಡ್ತೀರ.
ಹ್ಞೂ ಹಾಂ ಅಣ್ಣ.
ಹ್ಮ್ ಹ್ಮ್
ಇಲ್ಲಿ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಣ್ಣ.
ಹ್ಮ್ ಹೆಚ್ಚು ಕಡಿಮೆ ಮಾಡಿ. ಈಗ ಅಕಸ್ಮಾತ್ ಟ್ರಾವೆಲಿಂಗ್ ಯಾವ ತರ ಇರುತ್ತೆ? ನೀವೇ ಟ್ರಾವೆಲ್ ಏನಾರು ಮಾಡ್ಕೊಡ್ತೀರಾ ಅಥವಾ ಅವರೇ ಅವರೇ ಟ್ರಾವೆಲ್ ಮಾಡ್ಕೊಂಡ್ ಬರ್ಬೇಕಾ?
ಹೆಂಗಾದ್ರೂ ನಡೀತಾಣ. ಅವ್ರಾದ್ರೂ ಮಾಡ್ಕೊಂಬಂದ್ರೆ ಒಂದ್ ವೇಳೆ ಇಲ್ಲಿ ನಮ್ಗೆ ಗೊತ್ತಿರೋ ಗಾಡಿ ಇದಾವೆ, ಬೇಕಾದ್ರೆ ಇಲ್ಲೇ ಕೇಳಂದ್ರೆ ಇಲ್ಲಿ ಯಾವ್ದೋ ಒಂದು ಗಾಡಿ ಅಡ್ಜಸ್ಟ್ ಮಾಡಿ ಕೊಡ್ತೀವಿ ಅಣ್ಣ.
ಹ್ಮ್ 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 ಓಕೆ ಓಕೆ. ಈಗ ಸ್ಟಾರ್ಟಿಂಗ್ ನಾನು kuri sakanike ಮಾಡ್ಬೇಕನ್ನೋರಿಗೆ ಒಂದು ಒಳ್ಳೆ ಸಜೆಷನ್ ಕೊಡೋದಾದ್ರೆ ಏನಪ್ಪ, ನನಗೆ ಲಾಭನ ನಷ್ಟನ, ಹುಡುಗರು ಬರ್ಬೋದಾ ಬರಬಾರ್ದಾ ಈ kuri sakanike ಮಾಡೋದಕ್ಕೆ?
ಅಣ್ಣ ಈ ಫೀಲ್ಡಲ್ಲಿ ಆರಾಮ್ ಲಾಭ ಇದೆ, ಬರ್ಬೋದು.
ಹ್ಮ್
ಆದರೆ ನಾನೇನು ಹೇಳಕ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದರೆ, ಇದರಲ್ಲಿ ಲಾಭ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಆದರೆ ಅದ್ರ ತಕ್ಕಂಗೆ ನಾವು ದುಡಿಬೇಕಣ್ಣ. ಇದರಲ್ಲಿ ನಾವು ಸುಮ್ಮನೆ ಮರಿ ತಂದು ಹಾಕಿ ಏನು ಮೇಂಟೈನ್ ಮಾಡಿಲ್ಲ ಅಂದರೆ, ಸುಮ್ಮನೆ ಆ ಥರ ಇದ್ದರೆ ಇದರಲ್ಲಿ ಏನು ಲಾಭ ಇಲ್ಲ ಅಣ್ಣ.
ಹ್ಮ್ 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 ಹ್ಮ್
ಕಷ್ಟ ಪಡ್ಬೇಕಣ್ಣ, ಕಷ್ಟಪಟ್ಟರೆ ಲಾಭ ಖಂಡಿತವಾಗ್ಲೂ ಇದೆ ಅಣ್ಣ.
ಹ್ಮ್ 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 ಈಗ ಕುರಿಗಳನ್ನ ನಾನು ಲಾಂಗ್ ಟರ್ಮ್ ಮೇಯ್ಸೋದು ಬೆಟ್ರ ಅಥವಾ ಈ ಶಾರ್ಟ್ ಟರ್ಮ್ ಅಲ್ಲಿ ಮೇಯ್ಸೋದು ಬೆಟ್ರ? ಈಗ ನೀವು ಮಾಡ್ತಿದ್ರ ಶಾರ್ಟ್ ಟರ್ಮ್ ಅಲ್ಲಿ ವರ್ಷಕ್ಕೆ ಆರು ಬ್ಯಾಚ್ ತರ ಮಾಡ್ ಮಾಡ್ತಿದ್ರಲ್ಲ, ಈ ತರ ಬೆಟ್ರ ಅಥವಾ ಲಾಂಗ್ ಟರ್ಮ್ ಬೆಟರ?
ಹಾಂ ಅಣ್ಣ. ಹಾಂ ಅಣ್ಣ. ಅಣ್ಣ ಇದು ಶಾರ್ಟ್ ಟೈಮೇ ಬಿಡ್ರಣ್ಣ, ಶಾರ್ಟ್ ಟೈಮೇ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈಗ ನಾವು ನೆಕ್ಸ್ಟ್ ಬ್ಯಾಚ್ ಹಂಗೆ ಮಾಡ್ತಾ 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 ಹೋದಾಗೆಲ್ಲ ಈ ಮಾರ್ಕೆಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗ್ತಾ ಇರ್ತಣ್ಣ. ಒಂದೇ ಥರ ಮಾರ್ಕೆಟ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಮಾರ್ಕೆಟ್ ಚೆನ್ನಾಗಿತ್ತಂದ್ರೆ ಬೇಗ ಸೇಲ್ ಮಾಡಿಬಿಟ್ಟು ವಾಪಸ್ ಮರಿ ಹಾಕೊಂಡು ವಾಪಸ್ ಅದನ್ನ ಅದೇ ಥರ ಸೇಲ್ ಮಾಡ್ಕೊಂತ ಮಾರ್ಕೆಟ್ ಯಾವಾಗ ಚೆನ್ನಾಗಿರುತ್ತೆ ಅವಾಗ ಸೇಲ್ ಮಾಡ್ಕೊಂತ ಹೋಗೋದು ಬೆಟ್ರ್ ಅಣ್ಣ.
ಹ್ಮ್ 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 ಆಯ್ತು,
ಇದರಲ್ಲಿ ಲಾಂಗ್ ಟರ್ಮ್ ಮೇಯಿಸ್ತೀನಿ ಅಂದರೆ ನಾವು ಒಂದು ಸ್ವಲ್ಪ ಕಡಿಮೆ ಖರ್ಚು ಮಾಡ್ಬೇಕಾಗುತ್ತಣ್ಣ ಮರಿಗೆ. ನಾವು short time ಹ್ಞೂ ಲಾಂಗ್ ಟರ್ಮ್ ಮೇಯಿಸ್ತೀನಿ ಅಂದರೆ ಒಂದು ಮೂರು ನಾಲ್ಕು ತಿಂಗಳು ಮೇಯಿಸ್ತೀನಿ ಅಂದರೆ ಒಂದು ಸ್ವಲ್ಪ ಖರ್ಚು ಕಡಿಮೆ ಮಾಡ್ಬೇಕಣ್ಣ.
long term. ಹ್ಮ್ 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 ಹ್ಮ್
ಇಲ್ಲ ನಾವು ಶಾರ್ಟ್ ಟೈಮು ಮೇಯಿಸ್ತೀವಿ, ಚೆನ್ನಾಗಿ ಮೇಯಿಸ್ತೀವಿ ಅಂತಂದರೆ ಒಂದು ಸ್ವಲ್ಪ ಫುಡ್ ಗಿಡ್ ಎಲ್ಲ ಒಂದು ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ಬೇಕಣ್ಣ.
ಹ್ಮ್ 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 ಫುಡ್ ಗಿಡ್ಡು ನಾವು ಕಡಿಮೆ ಮಾಡ್ದಂಗೆಲ್ಲ ನಮಗೆ ಖರ್ಚು ಕಡಿಮೆ ಆಗುತ್ತೆ ಲಾಂಗ್ ಟರ್ಮ್ ಆದರೆ.
ಹಾಂ ಹೌದಣ್ಣ,
ಶಾರ್ಟ್ ಟೈಮ್ ಇರೋದು ಸ್ವಲ್ಪ ಫುಡ್ ಜಾಸ್ತಿ ಕೊಡಬೇಕು.
ಜಾಸ್ತಿ ಕೊಡ್ಬೇಕಣ್ಣ. ಹಂಗಾದ್ರೆ ಒಂದು ಸ್ವಲ್ಪ ಲಾಭ ನಮ್ಗೆ ಸಿಗುತ್ತಣ್ಣ.
ಹ್ಮ್ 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 ಆಯ್ತಣ್ಣ, ಈ ವಿಡಿಯೋ ನೋಡ್ಕೊಂಡು ಯಾರಾದರೂ ನನಗೆ ಕುರಿ ಬೇಕು, ಕುರಿಗಳನ್ನ ನನಗೆ ಕೊಡಿಸಿ ಕೊಡಿಸಿ ಅಂದ್ರೆ ಕೊಡಿಸಿ ಅಂದ್ರೆ ಮೀನ್ಸ್ ಇಲ್ಲೇ ಇಲ್ಲೇ ಏನಿರ್ತಾವಲ್ಲ ಇವನಾದ್ರು ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಇರ್ಬೋದು, ಅವ್ನು ಕೊಡಿಸಿ ಒಂದು ಒಳ್ಳೆ ರೇಟಲ್ಲಿ ಕೊಡಿಸ್ರಿ.
ಹಾಂ ಹಾಂ ಹಾಂ
ಈ kuri sakanike ಮಾಡ್ಬೇಕನ್ನೋರ್ಗು ಒಂದು ನಿಮ್ಮ ಕಡೆಯಿಂದ ತುಂಬ ಹೆಲ್ಪ್ ಆಗಲಿ. ನಿಮ್ಮ ನಂಬರ್ನೆಲ್ಲ ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ಈ ಡಿಸ್ಪ್ಲೇ ಮೇಲೂ ಬರ್ತಿರುತ್ತೆ.
ಹಾಂ ಆಯ್ತು. ಹಾಂ ಅಣ್ಣ.
ಯಾರೇ ಒಂದು ಬಂದರೂ ಒಂದು ರೀಸನೇಬಲ್ ರೇಟಲ್ಲಿ ಒಂದು ಒಳ್ಳೆ ಕುರಿಗಳನ್ನ ಸೆಲೆಕ್ಟ್ ಮಾಡಿಕೊಡ್ರಿ ಅಣ್ಣ.
ಆಯ್ತಣ್ಣ, ಖಂಡಿತವಾಗ್ಲೂ ಯಾರಾದರೂ ಈ ವಿಡಿಯೋ ನೋಡ್ಕೊಂಡು ಬಂದರೆ ಖಂಡಿತವಾಗ್ಲೂ ನನ್ನ ಹತ್ರ ಇರೋ ಮರಿ ಆದರೂ ಕೊಡಿಸ್ತೀನಿ ಕೊಡ್ತೀನಿ. ನಮ್ಮ ಫ್ರೆಂಡ್ಸ್ ಹತ್ರ ಇರೋ ಆದರೆ ಚೆನ್ನಾಗಿರೋ ಮರಿ, ಕ್ವಾಲಿಟಿ ಮರಿ ಕೊಡ್ತೀನಿ ನಾನು.
ಆಯ್ತಣ್ಣ, ತುಂಬ ಧನ್ಯವಾದಣ್ಣ ನಿಮ್ಮ ಮಾಹಿತಿಗೆ.
ಆಯ್ತಣ್ಣ, ಆಯ್ತು, thanks.
ನಿಮ್ದು ಹಿಂಗೆ ನಡೀತಾ ಇರಲಿ, ಒಳ್ಳೊಳ್ಳೆ ಕುರಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಒಳ್ಳೊಳ್ಳೆ ವ್ಯಾಪಾರ ಮಾಡಿರಿ ಅಂತ ಹೇಳ್ತಾ ನಮ್ಮ ನಂದಿ ಟಿ ವಿ ಕಡೆಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದ.
ಹಾಂ ಅಣ್ಣ,
ನಮಸ್ಕಾರ ಅಣ್ಣ.
ಧನ್ಯವಾದಗಳು.